ಚಂದಿರ ನಿಲ್ಲದ ಬಾನಿನಲ್ಲಿ
ಚಂದಿರನಿಲ್ಲದ ಬಾನಿನಲ್ಲಿ ಬೆಳದಿಂಗಳೇ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಚಂದಿರನಿಲ್ಲದ ಬಾನಿನಲ್ಲಿ ಬೆಳದಿಂಗಳೇ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ. ಕಂಡಿದ್ದು ಸುಳ್ಳು, ಕಾಣದ್ದು ಸುಳ್ಳು, ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ. ದಿಕ್ಕಿಲ್ಲ ದೆಸೆಯಿಲ್ಲ, ಅಳುವ ಕಣ್ಣಿಗೆ ರೆಕ್ಕೆಗಳಿಲ್ಲ. ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳೇ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ.
ಅಷ್ಟೇನೂ ಬೇಕಾಗಿಲ್ಲ, ಮೊದಲು ಅಂಗಡಿಗೆ ಹೋಗಿ ಸಕ್ಕರೆ ತೆಗೆದುಕೊಂಡು ಬಾ ಅಣ್ಣ.
ಹಾ ತಂಗಿ, ತಂಗಿ
ಹೋಗಣ್ಣ, ಹಾಗೆಲ್ಲ ನನಗನ್ಬೇಡ.
ಎಲ್ಲಿಯಮ್ಮ ತಂಗಿ? ಸುಮಿತ್ರಾ, ಬಾ ಬಾರಮ್ಮ ಬಾ, ಬಂದು ನನಗೆ ಮುಖ ತೋರ್ಸಮ್ಮ, ನಿನ್ನ ಮುಖ ತೋರ್ಸು. ತಾಯಿ ನೀನಿಲ್ಲದೆ ನಾನು ಉತ್ಸನಾಗಿರು ನಮ್ಮ ತಂಗಿ, ಉತ್ಸನಾಗಿರ್ರೆ. ಹೇ ದೇವ, ಹೇ ದೇವ, ಅನ್ನದಾನೇಶ್ವರ, ತಾಯಿ ಬನಶಂಕರ ದೇವಿ, ಚಿಕ್ಕ ಮಕ್ಕಳಾಡುವ ಬೊಂಬೆಯಂತೆ ನನ್ನದೊಂದು ಬೊಂಬೆಯ ಮಾಡಿ ಜೀವಾತ್ಮ ತುಂಬಿಟ್ಟರು ಹೊರತು ಮನುಷ್ಯನಾಗಿ ಬಾಳಲು ನನಗೆ ಅವಕಾಶ ಕೊಟ್ಟಿಯಲ್ಲ. ಇದ್ದೊಬ್ಬಳ ತಂಗಿಯನ್ನು ಸಹ ಹಾಲು ಕುಡಿಯುವ ಹಸು ಕೂಸನ್ನು ತಾಯಿ ಕೈಯಿಂದ ಕಸೆದಕೊಂಡಂತೆ ಇಂದು ನನ್ನ ತಂಗಿಯನ್ನು ಕಸೆದಕೊಂಡಿಯಾ.
ನಾನು ಬಡವನಾದರೂ ಸಾಕಷ್ಟು ಕಲಿತು ನೌಕರಿ ಇಲ್ಲದೆ ಒದ್ದಾಡುತ್ತಿರುವೆ. ಒಂದು ವೇಳೆ ನನಗೆ ಪಿ ಎಸ್ ಐ ನೌಕರಿಯ ದೊರೆಯುತ್ತಿದ್ರೆ ಇಂದು ನನ್ನ ತಂಗಿಯನ್ನು ಕೊಲೆ ಮಾಡಿದ ಕಟುಕ ನನ್ನ ಕೈ ಕಾಲು ಕತ್ತರಿಸಿ ಚೆಲ್ಲುತ್ತಿದ್ದೇನೆ. ಆದರೆ
ನನ್ನಾಸೆ ಮಲ್
ನನ್ನ ಮಹೇಶ ನಿರಪರಾಧಿಗಳು,
ನಮ್ಮೂರ
ಅಪರಾಧಿಯಂತೆ ಅವನು ಶಿಕ್ಷೆ ಅನುಭವಿಸುತ್ತಿದ್ದಾನೆ.
ಬಂಗಾರದಂಥ ಬೊಂಬೆಯೇ,
ಅವನನ್ನು ಹೇಗಾದರೂ ಮಾಡಿ ಹೊರಗೆ ತರಬೇಕೆಂದರೆ ಈ ಅನಾಥನಿಗೆ ಯಾರು ಸಹಾಯ ಮಾಡ್ತೀರಿ ಅಮ್ಮ? ಈ ಅನಾಥನಿಗೆ ಯಾರು ಸಹಾಯ ಮಾಡ್ತೀರಿ? ಹೇಗೆ ಮಾಡಬೇಕನ್ನುವುದೇ ನನಗೆ ದಿಕ್ಕಾಶ್ವಾಸದಾಗಿದೆ.
ನನ್ನಾಸೆ ಮಲ್ಲಿಗೆ ಬಾಡದಿ, ನಮ್ಮೂರ
ಸಿಟ್ಟಿನ ಭಾಗದಲ್ಲಿ ನನ್ನ ಮಾವ ಚಿದಾನಂದನಿಗೆ ಬಾಯಿಗೆ ಬಂದಂತೆ ಬೈದು ಬಂದಿರುವೆ, ಬೈದು ಬಂದಿರುವೆ.
ಆಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರದಂಥ ಬೊಂಬೆಯೇ. ಏಳೇಳು ಜನ್ಮವು ನೀ ನನ್ನ ತಂಗಿಯು, ಉಸಿರಲ್ಲಿ ತುಂಬಿದ ಕರುಳಿನ ಬಂಧಿಯು, ಹೋಗಿ ಬಾರೆ.